ಅಲ್ಪಸಂಖ್ಯಾತ ವ್ಯವಹಾರಗಳ ಖಾತೆ ಸಚಿವ ಕಿರಣ್ ರಿಜಿಜು ಲೋಕಸಭೆಯಲ್ಲಿಂದು ವಕ್ಫ್ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಮುಸಲ್ಮಾನ್ ವಕ್ಫ್ ರದ್ದು ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಮಂಡಿಸಿದರು.
I rise to move the motion for consideration of the Waqf Amendment Bill twenty twenty-five and Musalman Waqf Repeal Bill twenty twenty-four. फंसने वाले हैं, विशेष करके हमारे कांग्रेस वालों को मैं कहना चाहता हूं,
ಬಳಿಕ ಅವರು, ಈ ತಿದ್ದುಪಡಿ ಮಸೂದೆಗೆ ಇಪ್ಪತ್ತೈದು ರಾಜ್ಯಗಳ ವಕ್ಫ್ ಮಂಡಳಿಗಳು ಸಮ್ಮತಿ ನೀಡಿದ್ದು, ಸಮಾಜದ ಎಲ್ಲ ವರ್ಗಗಳು ಇದನ್ನು ಬೆಂಬಲಿಸಿವೆ ಎಂದರು. ವಕ್ಫ್ ತಿದ್ದುಪಡಿ ಕುರಿತು ಜಂಟಿ ಸಂಸದೀಯ ಮಂಡಳಿಯಲ್ಲಿ ನಡೆದ ಚರ್ಚೆಗಳು ಐತಿಹಾಸಿಕವಾಗಿದ್ದು, ಸಂವಿಧಾನ ಮತ್ತು ಕಾನೂನು ತಜ್ಞರ ಸಲಹೆ ಪಡೆಯಲಾಗಿದೆ ಎಂದರು. ಈ ತಿದ್ದುಪಡಿ ಮಸೂದೆ ಮುಸ್ಲಿಂ ಸಮುದಾಯದವರ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಪಟ್ಟಿಲ್ಲ, ಕೇವಲ ವಕ್ಫ್ ಮಂಡಳಿ ಆಸ್ತಿಗೆ ಸಂಬಂಧಿಸಿದೆ. ವಕ್ಫ್ ಮಂಡಳಿಯನ್ನು ಜಾತ್ಯತೀತಗೊಳಿಸುವುದು ಹಾಗೂ ಎಲ್ಲರೂ ಒಳಗೊಳ್ಳುವಂತೆ ಮಾಡುವುದು ಇದರ ಉದ್ದೇಶ. ಯಾರದೇ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವ ಅಥವಾ ಮಸೀದಿಗಳ ಆಡಳಿತ ನಿರ್ವಹಿಸುವ ಯಾವುದೇ ಉದ್ದೇಶ ಇದರಲ್ಲಿ ಇಲ್ಲ. ಮಸೂದೆಯ ಬಗ್ಗೆ ಜನರಲ್ಲಿ ತಪ್ಪು ಮಾಹಿತಿ ಹರಡಲಾಗುತ್ತಿದೆ, ಇದು ಸರಿಯಲ್ಲ. ಮಸೂದೆ ರಚನೆ ಮುನ್ನ ಸರ್ಕಾರ ಹಾಗೂ ಜಂಟಿ ಸಂಸದೀಯ ಸಮಿತಿ ಎಲ್ಲ ಭಾಗಿದಾರರೊಂದಿಗೆ ವಿಸ್ತೃತ ಚರ್ಚೆ ನಡೆಸಲಾಗಿದೆ ಎಂದು ತಿಳಿಸಿದರು. ಪ್ರಸಕ್ತ ವಕ್ಫ್ ಕಾನೂನಿನ ಕೆಲವು ನಿಯಮಗಳು ದುರ್ಬಳಕೆಯಾಗುತ್ತಿದ್ದು, ದೇಶದ ಯಾವುದೇ ಜಮೀನನ್ನು ವಕ್ಫ್ ಮಂಡಳಿಯದ್ದು ಎಂದು ಘೋಷಿಸುವ ಅವಕಾಶವಿದೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದೆಹಲಿ ನಗರ ಒಂದರಲ್ಲೇ ನೂರ ಇಪ್ಪತ್ಮೂರು ಆಸ್ತಿಗಳು ವಕ್ಫ್ ಮಂಡಳಿಗೆ ಸೇರ್ಪಡೆಯಾಗಿವೆ. ಇಡೀ ಜಗತ್ತಿನಲ್ಲೇ ಭಾರತದಲ್ಲಿ ವಕ್ಫ್ ಆಸ್ತಿಗಳು ಅತಿ ಹೆಚ್ಚು ಇದ್ದರೂ ಮುಸ್ಲಿಂ ಸಮುದಾಯದ ಬಹುತೇಕರು ಇನ್ನೂ ಬಡವರಾಗಿಯೇ ಇದ್ದಾರೆ ಎಂದರು.
इस बिल को यहां रखने का मौका दिया है। करोड़ों करोड़ों गरीब मुसलमान बहनें दुआ देने वाला है। दुआ मैं अकेला क्यों लूं, ये दुआ आप भी लेना चाहिए। इस बिल को समर्थन कीजिए, ये मेरा अनुरोध है अध्यक्ष महोदय।
और इसी विषय पर ये सारा जो बहस चल रहा है।
ಗೃಹ ಸಚಿವ ಅಮಿತ್ ಶಾ, ಈ ಹಿಂದೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದ್ದ ಮಸೂದೆಯನ್ನು ಸದನದ ಎದುರು ಮಂಡಿಸಲಾಗಿತ್ತು. ನಂತರ ಪ್ರತಿಪಕ್ಷಗಳ ಆಗ್ರಹದಂತೆ ಜಂಟಿ ಸಂಸದೀಯ ಸಮಿತಿ ಜೆಪಿಸಿ ರಚಿಸಲಾಯಿತು. ಪ್ರಜಾಸತ್ತಾತ್ಮಕವಾಗಿ ಜೆಪಿಸಿ ಸುದೀರ್ಘ ಚರ್ಚೆ ನಡೆಸಿ ವರದಿ ಪ್ರಕಟಿಸಿದೆ ಎಂದರು. ಜೆಪಿಸಿ ವರದಿ ಅನುಸಾರ ಮಸೂದೆಯನ್ನು ಮತ್ತೆ ಸಚಿವ ಸಂಪುಟ ಅನುಮೋದಿಸಿ ಇದೀಗ ಸದನದಲ್ಲಿ ಮಂಡಿಸಲಾಗಿದೆ. ಸದಸ್ಯರ ಆಗ್ರಹದಂತೆ ರಚಿಸಲಾಗಿದ್ದ ಜೆಪಿಸಿ ನೀಡಿದ ವರದಿಯನ್ನು ಪ್ರಶ್ನಿಸುತ್ತಿರುವುದು ಸಮಂಜಸವಲ್ಲ ಎಂದರು. ವಕ್ಫ್ ತಿದ್ದುಪಡಿ ಮಸೂದೆ ಕುರಿತು ಕೆಲವು ಪಕ್ಷಗಳು ಹಾಗೂ ಕೆಲವರು ತಮ್ಮ ಮತ ಬ್ಯಾಂಕ್ ಭದ್ರಪಡಿಸಿಕೊಳ್ಳಲು ಸುಳ್ಳು ಹೇಳುತ್ತಿದ್ದಾರೆ. ಮುಸ್ಲಿಂ ಸಮುದಾಯದಲ್ಲಿ ಆತಂಕ ಮೂಡಿಸುತ್ತಿದ್ದಾರೆ. ಆದರೆ ವಕ್ಫ್ ಮಸೂದೆ ಯಾವುದೇ ಧಾರ್ಮಿಕ ಆಚರಣೆಯಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ. ಬದಲಿಗೆ ದಾನವಾಗಿ ನೀಡಲಾದ ಜಮೀನುಗಳ ನಿರ್ವಹಣೆ ಸಮರ್ಪಕವಾಗಿ ಆಗುತ್ತಿದೆಯೇ, ಕಾನೂನು ಅನುಸಾರ ಇದೆಯೇ ಎಂಬುದರ ಬಗ್ಗೆ ನಿಗಾ ವಹಿಸಲಿದೆ. ವಕ್ಫ್ ಮಂಡಳಿಯ ಮೂಲ ಉದ್ದೇಶ ಈಡೇರಿಕೆಗೆ ಪೂರಕವಾಗಿದೆ ಎಂದರು.
ಎರಡ್ ಸಾವಿರದ ಹದಿಮೂರರಲ್ಲಿ ವಕ್ಫ್ ತಿದ್ದುಪಡಿ ಮಾಡಿದರೆ ಈಗ ತಿದ್ದುಪಡಿ ಮಾಡುವ ಅಗತ್ಯವಿರಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆ ನಡೆದ ಹಿನ್ನೆಲೆಯಲ್ಲಿ ಆಗ ತಮಗೆ ಬೇಕಾದಂತೆ ಕಾಯ್ದೆಯನ್ನು ಬದಲಾಯಿಸಿಕೊಳ್ಳಲಾಯಿತು. ಚುನಾವಣೆ ಹತ್ತಿರದಲ್ಲಿದ್ದ ಹಿನ್ನೆಲೆಯಲ್ಲಿ ಆಗಿನ ಯುಪಿಎ ಸರ್ಕಾರ ದೆಹಲಿಯಲ್ಲಿ ನೂರ ಇಪ್ಪತ್ಮೂರು ವಿವಿಐಪಿ ಆಸ್ತಿಗಳನ್ನು ವಕ್ಫ್ಗೆ ಹಸ್ತಾಂತರಿಸಲಾಗಿತ್ತು. ವಕ್ಫ್ ತಿದ್ದುಪಡಿ ಮಸೂದೆಯಿಂದ ಯಾವುದೇ ಮುಸ್ಲಿಂ ಸಮುದಾಯದ ಆಸ್ತಿಯನ್ನು ಕಸಿಯುವ ಪ್ರಯತ್ನ ಮಾಡುವುದಿಲ್ಲ. ಒಬ್ಬ ವ್ಯಕ್ತಿ ತನಗೆ ಸೇರಿದ ಆಸ್ತಿಯನ್ನು ದಾನ ಮಾಡಬಹುದು, ಆದರೆ ಸರ್ಕಾರ ಇಲ್ಲವೇ ಬೇರೊಬ್ಬರ ಆಸ್ತಿಯನ್ನು ದಾನ ಮಾಡಲು ಬರುವುದಿಲ್ಲ. ಇಂತಹ ಕೆಲ ನಿಯಮಗಳನ್ನು ಅಡಕ ಮಾಡಲಾಗಿದೆ ಎಂದರು.
ना वाकिफ गैर इस्लामी होगा। मान्यवर, वहां कोई प्रोविजन नहीं है। जो धार्मिक संस्थाओं का संचालन करते हैं उसमें कोई गैर मुस्लिम व्यक्ति रखने का प्रावधान किया भी नहीं है, हम करना भी नहीं चाहते हैं। मान्यवर।
ಪಂಚಾಯತ್ ರಾಜ್ ಖಾತೆ ಸಚಿವ ರಾಜೀವ್ ರಂಜನ್ ಸಿಂಗ್, ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಮುಸ್ಲಿಂ ಸಮುದಾಯದ ಅಭಿವೃದ್ಧಿಗಾಗಿ ಈ ಮಹತ್ವದ ಮಸೂದೆ ಮಂಡಿಸಿದೆ. ಆದರೆ ಮತ ಬ್ಯಾಂಕ್ ಕಾರಣದಿಂದ ಧಾರ್ಮಿಕತೆಯನ್ನು ದುರ್ಬಳಕೆ ಮಾಡಿಕೊಳ್ಳುವವರು ಹಾಗೂ ವಕ್ಫ್ ಮಂಡಳಿಯನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳ ಬಯಸುವವರು ಮಾತ್ರ ಈ ಮಸೂದೆಯನ್ನು ವಿರೋಧಿಸುತ್ತಿದ್ದಾರೆ ಎಂದು ಟೀಕಿಸಿದರು.
विनियामक है और प्रशासनिक निकाय है जो मुसलमानों के हक के लिए काम करती है। आज उसको नैरेटिव बनाया जा रहा है। क्यों नैरेटिव बनाया जा रहा है? आप मोदी जी को कोस रहे हैं। अरे भाई, मोदी जी का चेहरा अगर आपको पसंद नहीं आता है तो मत देखिए मोदी जी की तरफ, उनके अच्छे काम का प्रशंसा करिए, यही काम करिए।
ಕಾಂಗ್ರೆಸ್ ಸಂಸದ ಗೌರವ್ ಗೊಗೊಯ್, ಈ ಮಸೂದೆಯು ದೇಶದ ಅಖಂಡತೆ ಮತ್ತು ಶಾಂತಿ ಸೌಹಾರ್ದತೆಗೆ ವಿರುದ್ಧವಾಗಿದೆ. ಈ ವಿಧೇಯಕದ ಮೂಲಕ ಬಿಜೆಪಿ ವಿಭಜಿಸಿ ಆಳುವ ನೀತಿ ಅನುಸರಿಸುತ್ತಿದೆ ಎಂದು ಆರೋಪಿಸಿದರು.
कि देश में मसला और बढ़े और इसलिए आज इस बिल के विरोध में है। ये बिल हमारे देश की अखंडता, ये बिल हमारे संवैधानिक मूल्य, ये देश हमारे अल्पसंख्यकों की सम्मान, ये देश हमारे अमन, शांति और सदन और जे पी सी में जिस प्रकार से विचार होना चाहिए था उस सब के विरोध में है।
ಸಮಾಜವಾದಿ ಪಕ್ಷದ ವರಿಷ್ಠ ಅಖಿಲೇಶ್ ಯಾದವ್, ವಕ್ಫ್ ಮಸೂದೆ ಹಿಂದಿನ ನೀತಿ ಸಮರ್ಪಕವಾಗಿದ್ದರೂ ಇದು ವಿಶ್ವಾಸಾರ್ಹವಲ್ಲ, ದೇಶದ ಬಹುತೇಕರು ಇದನ್ನು ವಿರೋಧಿಸುತ್ತಿದ್ದಾರೆ ಎಂದರು.
भाजपा वाले मुसलमान भाइयों की वक्फ की जमीन चिन्हित करने की बात कर रहे हैं।